ನಮಸ್ಕಾರ ರೈತರೇ, MD Babanagar ಈ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ನಮ್ಮದೇ ಆದ ತೋಟದಲ್ಲಿ ಚಟ್ನಿಯನ್ನು ಮಾಡಿ ಮುಗಿಸಿ ಇವತ್ತು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಈ ತಾರೀಕಿಗೆ ನಾನು ಇಥ್ರೆಲನ್ನು ಹೊಡೆದಿದ್ದೀನಿ. ನೋಡ್ಬೋದು, ನಮ್ಮ ತೋಟದ ಈ ವಿಡಿಯೋವನ್ನು ನಾನು ಇಥ್ರೆಲ್ ಹೊಡೆದಿರೋದ್ರಿಂದ ಹಾರ್ವೆಸ್ಟಿಂಗ್ವರೆಗೆ ಪ್ರತಿಯೊಂದು ವಿಡಿಯೋವನ್ನು ನಾನು ಈ ಚಾನೆಲ್ನಲ್ಲಿ ಹಾಕುತ್ತಿದ್ದೇನೆ. ನೋಡ್ಬೋದು, ಇವತ್ತಿಂದ ಸುಮಾರು ನಾಲ್ಕು ಐದು ದಿವಸದವರೆಗೆ ತಪ್ಪಲವನ್ನು ಉಳ್ಳಿ ಹೋದ ನಂತರ ನಾನು ನೀರನ್ನು ಕೊಡ್ತೇನೆ. ನೋಡ್ಬೋದು, ದಂಡಿಗೆ ಶೆಡ್ ನೆಟ್ಟನ್ನು ಹಾಕಿ ಪ್ಯಾಕ್ ಮಾಡಿದ್ದೀವಿ. ಯಾಕಂದರೆ ಗಾಳಿಯನ್ನು ತೋಟದಲ್ಲಿ ಬರಬಾರ್ದು, ಆ ಕಾರಣಕ್ಕಾಗಿ ಮಾಡಿದ್ದೀವಿ. ಈ ಆ್ಯಂಗಲ್ ಸಿಸ್ಟಮನ್ನು ಈ ಎಂಗಲದು ಮತ್ತು ತಾರಿಂದು ಒಂದು ವಿಡಿಯೋವನ್ನು ಮತ್ತೊಂದು ವಿಡಿಯೋವನ್ನು ನಾನು ಗ್ರೂಪಿಗೆ ಹಾಕುತ್ತೇನೆ. ಯಾವ ಥರ ನಾನು ಕ್ರಾಪ್ ಕವರನ್ನು ಹಾಕುತ್ತೇನೆ ಅನ್ನೋದನ್ನು ಈಗ ಸ್ವಲ್ಪದಲ್ಲಿ ಹೇಳ್ತೇನೆ. ಈ ಆ್ಯಂಗಲ್ನಿಂದ ಆ ಆ್ಯಂಗಲ್ಗೆ ಒಂದು ತಂತಿ ಬೈಂಡಿಂಗ್ ಮೂಲಕ ಬೈಂಡಿಂಗ್ ಮಾಡಿ ಅರಿವೆಯನ್ನು ಗಿಡಕ್ಕೆ ಹತ್ತಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾನು ಈ ತರಹ ಒಂದು ಹೊಸ ಟೆಕ್ನಾಲಜಿಯನ್ನು ನಾನು ಅಲ್ಲಿ ಅಹಮದ್ನಗರದಲ್ಲಿ ನೋಡಿರುತ್ತೇನೆ. ಆ ಥರ ನಾನು ಇಲ್ಲಿ ಮಾಡಲಿಕ್ಕೆ ಹತ್ತಿದ್ದೀನಿ. ನಮಸ್ಕಾರ. ಇನ್ನು ಮುಂದಿನ ವಿಡಿಯೋವನ್ನು ನಾನು ಈ ಎಂಗಲ್ ಮತ್ತು ತಾರ ಯಾವ ಥರ ಹಾಕಿದ್ದೀನಿ ಅನ್ನೋದನ್ನು ವಿಡಿಯೋವನ್ನು ಈ ಚಾನಲ್ನಲ್ಲಿ ಹಾಕುತ್ತೇನೆ. ನಮಸ್ಕಾರ.